ನಮಸ್ಕಾರ. ಎಲ್ರಿಗೂ ಊಟ ಆಯ್ತಾ? ಸಂತೋಷ ಆಯ್ತು. ಏನು ಇವತ್ತು ಮಕರ ಸಂಕ್ರಾಂತಿ, ಅದೇ ರೀತಿ ಗಂಗಾ ಜಾತ್ರೆಯ ಹೆಬ್ಬಣಿ ಶುಭಾಶಯಗಳನ್ನು ಕೋರ್ತಾ, ಈ ಗಂಗಾ ಜಾತ್ರೆಯ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಈ ಭಾಗದ ನಾಯಕರು, ಮುಖಂಡರು, ಇನ್ನ ಹೇಳ್ಬೇಕಂದ್ರೆ ಜಾಸ್ತಿ ಇದೆ. ಆದ ರಾಕಲ್ ಚಂದ್ರನ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೂರಿನ ಸ್ವಾಗತ ಕೋರೋಣ. ಅದೇ ರೀತಿ ನಮ್ಮ ಈ ಭಾಗದ ನಾಯಕರಾದ ನರೇಂದ್ರ ರೆಡ್ಡಿ ಅವರು ಮತ್ತು ನಗವಾರ ಸುಭಾಷ್ ಅವರು ಮತ್ತು ಗೊಲ್ಲಲ್ಲಿ ನರೇಂದ್ರ ಅವರು, ಮೆಂಬರ್ ಅಮರನ್ ಅವರು, ಅದೇ ರೀತಿ ನಮ್ಮ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದ ರಾಜು ಅವರು ಮತ್ತು ಇಲ್ಲಿ ನಮ್ಮ ಮುರಳಿ ಅವರು, ಅದೇ ರೀತಿ ಉಪ್ಪರಲ್ಲಿ ಯುವ ನಾಯಕರಾದಂಥ ಮಾರ್ಕೊಂಡೆಯವರು, ಅದೇ ರೀತಿ SM2 ಮಂಡಿ ಮಾಲೀಕರು ಮತ್ತು MNS ಮಂಡಿ ಮಾಲೀಕರು, ಅದೇ ರೀತಿ GR ಮಂಡಿ ಮಾಲೀಕರು, ನಮ್ಮ ರವೀಂದ್ರ ಅವರು, ಅದೇ ರೀತಿ ಎಲ್ಲ ನಮ್ಮ ಸೀನವರು ಮತ್ತು ನಮ್ಮ ಚಂದ್ರನ್ ಅವರು, ಹರಿಯ ಡಾಬಾ ಹರಿಯನವರು ಮತ್ತು ಎಲ್ಲ ನಾಯಕರು, ಮುಖಂಡರು, ಎಲ್ಲ ಗಣ್ಯರು, ಎಲ್ರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಅವರು ಬಂದಿಲ್ಲ, ಅವರು ಬೇರೆ ಕೆಲಸದಿಂದ ಬಂದಿಲ್ಲ, ಅದಕ್ಕೋಸ್ಕರ ಅವರು ಬರಬೇಕಾಗಿತ್ತು. ಅದೇ ರೀತಿ ಮುಖ್ಯವಾಗಿ ನನಗೆ ಮುಖ್ಯವಾಗಿ ನನ್ನ ರೈತ ಬಾಂಧವರು, ನಮಗೆ ಫಸ್ಟು ರೈತರಿಂದನೇ ನಮ್ಗನ್ನ. ನಮ್ಮ ರೈತ ಬಾಂಧವರು ಮತ್ತು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಮತ್ತು ಎಲ್ಲ ನನ್ನ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಇಲಾಖೆ, ಯಾಕಂದ್ರೆ ನಾವು ಇಷ್ಟು ಸಾವಿರಗಟ್ಟಲೆ ನಾವು ಸೇರಿದಂತ ನಮ್ಮ ಸಾರ್ವಜನಿಕರಿಗೆ ಅವರು ಒಂದು ಇದು ಬೇಕು. ಅದಕ್ಕೋಸ್ಕರ ಅವ್ರಿಗೂ ಎಲ್ರಿಗೂ ನಮಸ್ಕರಿಸ್ತಾ, ಏನ್ ಈ ದಿನ ಒಂದು ಕಾರ್ಯಕ್ರಮ, ಜಾತ್ರೆ ಕಾರ್ಯಕ್ರಮ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ತಂದೆ ತಾಯಿ ಮಾಡಿರುವಂತ ಪುಣ್ಯ ನಮ್ಗೆ ಇವತ್ತು ನೀವೆಲ್ಲ ಆಶೀರ್ವಾದ ಕೊಟ್ರು. ಆ ಸ್ವಾಗತನ ಕೊಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ಋಣ ತೀರ್ಸೋದು ಹೆಂಗೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ನಾನು ನಿಜವಾಗಿ ಹೇಳ್ತಾ ಇದ್ದೀನಿ, ಒಂದು ಸಾಮಾನ್ಯವಾಗಿ ನಾನು ಬಂದ್ರೆ ನೀವು ಇಷ್ಟು ಮಾತ್ರ ಒಂದು ಸ್ವಾಗತನ ಕೋರಿದ್ದೆ ಅಂದ್ರೆ ನಿಜವಾಗ್ಲೂ ನನ್ನ ಲೈಫ್ ಇರೋವರೆಗೂ ಕೂಡ ನಿಮ್ ಜೊತೆಯಲ್ಲಿ ಯಾವಾಗ್ಲೂ ಇರ್ತೀನಿ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸ್ವಂತೂರು ಅಂತ ಹೇಳ್ತೀನಿ, ಇದು ನನ್ನ ಸ್ವಂತೂರು ಅಂತ ಹೇಳ್ತೀನಿ. ಯಾಕೆ ಯಾವುದೇ ರಾಜಕೀಯ ಆಗ್ಲಿ, ಯಾವುದೇ ಒಂದು ಅಧಿಕಾರ ಆಗ್ಲಿ, ಇಲ್ಲಿಂದಲೇ ಸ್ಟಾರ್ಟ್ ಆಗೋದು. ಹೆಬ್ಳಿಯಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಡೆಲ್ಲಿವರೆಗೂ ಹೋಗೋದು. ಇವತ್ತು ಡೆಲ್ಲಿ ಹೆಬ್ಳಿ ಇಲ್ಲಿಂದ ಹೋದ್ರೆ ಯಾವ ಒಂದು ರಾಜಕೀಯ ಕೂಡ ಮುಂದೆ ಬಂದಿರೋದು. ನನಗೆ ಗೊತ್ತಂಗೆ ನಿಮ್ಮ ನೆಚ್ಚಿನ ಶಾಸಕರ ಸಮೃದ್ಧಿ ಮಂಜವರು ಕೂಡ ಪೂಜೆ ಮಾಡಿದಾಗ, ಆ ದೇವರ ಪೂಜೆ ಮಾಡಿದಾಗ ಹೂವಿನ ಕೆಳಗೆ ಬೀಳ್ತು ಆವತ್ತೆ ಅಂದ್ಬಿಟ್ರು, ನೀವು ವೀರು ಗೆಲ್ಲಿಸ್ತಾರಲ್ಲಪ್ಪ ಅಂತ. ಆತರ ಇಲ್ಲಿಂದ ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ಒಂದಿರ್ಲದೆ ಇಲ್ಲಿನ ಜನರು ಇಲ್ಲಿಂದ ಸಹ ಆಶೀರ್ವಾದ ಮಾಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ಗೊತ್ತು. ನಾನು ಎಷ್ಟೇ ಎಲೆಕ್ಷನ್ ಎಷ್ಟೋ ಕ್ಯಾನ್ವಾಸ್ ಬಂದಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಕರೆಕ್ಟ್ ಆಗಿ ವಿನ್ ಆಗ್ತಾ ಇದೆ. ಅಂತ ಒಂದು ನಮ್ಮ ಹೆಬ್ಬಿಣಿ ಗ್ರಾಮಸ್ಥರಿಗೆ ಆ ದೇವಿಯ ಗಂಗಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ರೈತರೆಲ್ಲ ಚೆನ್ನಾಗಿರ್ಬೇಕು. ಆ ರೈತರಿಂದ ನಾವೆಲ್ಲರೂ ಇರೋದು, ಆ ರೈತರಿಗೋಸ್ಕರ ನಾವ್ ಏನಾದ್ರು ಇದು ಅವ್ರ ಹಿಂದೆ ಇರೋಣ ಅಂತ ಹೇಳೋಣ. ಅದಕ್ಕೆ ಇವತ್ತು ಕೂಡ ಹೇಳ್ತೀನಿ, ನಮ್ಮ ಯುವ ಮುಖಂಡರು ಮತ್ತು ನಮ್ಮ ನಾಯಕರು ಮತ್ತು ಇವತ್ತಿನ ಒಂದು ಉದಾಹರಣೆ ಒಂದು ಹೇಳ್ತೀನಿ. ಒಂದು MLA ಒಂದು ಪ್ರೋಗ್ರಾಮ್ಗೆ ನಮ್ಮ ಚಂದ್ರಹಾಸ್ ಅವರು, ನಾವು ಅಲ್ಲಿದ್ದು MLA ಹತ್ರ ಹೆಬ್ಳಿಗಳಿಂದ ಬರ್ತಾ ಇದಾರೆ, ಕಾಂಗ್ರೆಸ್ ಸರ್ಕಾರ MLA ಮನೆ ಹತ್ರವರೆಗೂ 1200 ಜನರು ಬರ್ತಾ ಇದಾರೆ. ಯಾವುದೇ ಕಾರ್ ಬಂದರೂ ಬೀಳಿಲ್ಲ. ಅಷ್ಟು ವಿಶ್ವಾಸದಿಂದ ಅಷ್ಟು 1500 ಜನ ಬಂದಿದ್ದಾರೆ ಅಂದ್ರೆ ಅದು ವಿಶ್ವಾಸ. ಒಂದು ವಿಶ್ವಾಸದಿಂದ ಬಂದು ಒಂದೇ ಯಾವುದೇ ಒಂದು ನಂಬಿದ್ರೆ ಅವ್ರ ಪ್ರಾಣ ಕೊಡಕ್ಕೆ ಸರಿ ಅಂತ ಹೆಬ್ಳಿ ಪಂಚಾಯತ್ ಹೇಳಕ್ ಹೇಳ್ತೀನಿ. ಯಾವುದಕ್ಕೂ ಸರಿ ನಾನು ಚಾಲೆಂಜ್ ಬಂದಿಲ್ಲ, ನಾನು ಚಾಲೆಂಜ್ ಬಂದಿಲ್ಲ, ಸೇವೆ ಮಾಡಕ್ ಬಂದಿದ್ದೀನಿ. ನಾನು ರಾಜಕೀಯಕ್ಕೆ ಬಂದಿಲ್ಲ, ನಾನು ರಾಜಕೀಯಕ್ಕೆ ಬಂದಿಲ್ಲ, ಸೇವೆ ಮಾಡಬೇಕು, ಜನರ ಸೇವೆ ಮಾಡ್ಬೇಕು. ನಾನು ಬಡವನು, ನಮ್ಮಪ್ಪ ಬಡವ, ದೇವರು ಒಳ್ಳೆ ಮಾಡಿದ್ದಾರೆ, ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು. ಬಡವರ ಕಷ್ಟ ನನಗೆ ಗೊತ್ತು. ಇವಾಗ ಮಾಡ್ತಾ ಇರೋದು ಸುಮಾರು 20 ವರ್ಷಗಳಿಂದ, 20 ವರ್ಷಗಳಿಂದ ರಾಜಕೀಯ ಬಂದ ನಾನು ಇಲ್ಲ. ಇವತ್ತು ಎಲ್ಲ ಯಾವತ್ತೆಲ್ಲ ರಾಜಕೀಯ ಅಂತಲ್ಲ, ಒಂದು ಸೇವೆ ಮಾಡ್ಬೇಕು. ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗ್ಲಿ, ಒಂದು ಮಕ್ಕಳ ಶಾಲೆ ಆಗ್ಲಿ, ಮತ್ತು ಯಾವುದೇ ಒಂದು ಇದಾಗ್ಲಿ, ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ರೆ ಒಳ್ಳೇದಾಗತ್ತೆ. ಒಂದು ನಾನು ಒಂದು ಉದಾಹರಣೆಗೆ ಹೇಳ್ತೀನಿ, ಒಂದು ಮಗುಗೆ 10,000 ರೂಪಾಯಿ ಕಟ್ಟರೆ ಅಲ್ಲಿ ಅಡ್ಮಿಟ್ ಮಾಡ್ಕೊಂತಾರೆ, ಆಮೇಲೆ 1 ಲಕ್ಷ ಬೇಕಾದ್ರೆ ಅವ್ರ ಮನೆ ಕಟ್ತಾರೆ. ಆ ಟೈಮಲ್ಲಿ ನಾವು ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ. ನೀವು ಇಷ್ಟು ಸಾವಿರಾರು ಗಟ್ಟಲೆ ನಾವು ಏನೋ ನಮ್ಮ ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ಎಲ್ರಿಗೂ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ಒಂದು ಇದಕ್ಕೆ ಹೋಗೋಣ. ಯಾಕಂದ್ರೆ ಇವತ್ತಿನ ದಿನ ನೀವೆಲ್ಲರೂ ಈ ತರ ಒಂದು ಹುಮ್ಮಸ್ಸಿಂದ, ಹೆಗ್ಗಡೆ ಅಂದ್ರೆ ಹುಮ್ಮಸ್ಸು ನನಗೆ ಗೊತ್ತಂಗೆ.